ಹಾಯ್, ಹಲೋ, ನಮಸ್ಕಾರ friends, welcome back to Tech News Kannada YouTube channel. ನಾನು ಸುನಿಲ್. ಈ ಚಾನೆಲ್ನಲ್ಲಿ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ಮಾಹಿತಿಗಳನ್ನ ಆಗಾಗ ಹಂಚಿಕೊಳ್ತಾ ಇರ್ತೀನಿ. ಆದ್ರೆ ಜೇನು ಕೃಷಿಯ ಬಗ್ಗೆ ಒಮ್ಮೆಯೂ ಕೂಡ ನಾನು ವಿಡಿಯೋ ಮಾಡಲಿಲ್ಲ. ಸೊ ಹಾಗಾಗಿ ಇವತ್ತು ಜೇನು ಕೃಷಿಯ ಬಗ್ಗೆ ಸಣ್ಣ ಮಾಹಿತಿನ ನೀಡೋಣ ಅನ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೇನು ಕೃಷಿ ಸಣ್ಣ ಪ್ರಮಾಣದಿಂದ ಹಿಡಿದು ದೊಡ್ಡ ಪ್ರಮಾಣದವರೆಗೆ ಕೊಂಡೊಯ್ಯಬಹುದಾದ ಒಂದು ಉದ್ಯಮ. ಕಲಬೆರಕೆ ರಹಿತ ಈ ಜೇನಿಗೆ ಉತ್ತಮವಾದ ಬೆಲೆ ಕೂಡ ಸಿಗುತ್ತೆ, ಒಳ್ಳೆಯ ಬೇಡಿಕೆ ಕೂಡ ಇದೆ. ಇನ್ನು ಸರ್ಕಾರ ಕೂಡ ಜೇನು ಸಾಕಾಣಿಕೆ ಮಾಡೋದಕ್ಕೆ ಬೆಂಬಲವನ್ನ ಕೊಡುತ್ತೆ. ಆದ್ರೆ ಈ ವರ್ಷದ ಟೆಂಡರ್ ಪ್ರಕ್ರಿಯೆ ಸಣ್ಣ ಮಟ್ಟದ ಕೃಷಿಕರಿಗೆ ಒಂದೆರಡು ಬಾಕ್ಸ್ ಇಟ್ಕೊಂಡು ಜೇನು ಕೃಷಿ ಮಾಡ್ಬೇಕು ಅನ್ಕೊಂಡವ್ರಿಗೆ ನಿರಾಸೆ ಉಂಟು ಮಾಡಬಹುದು. ಕಾರಣ ಏನು ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಮ್ಮ ಕರ್ನಾಟಕದಲ್ಲಿ ಜೇನಿನಲ್ಲಿ ಐದು ಪ್ರಭೇದಗಳಿದೆ. ಹೆಜ್ಜೇನು, ಕೋಲು ಜೇನು, ತುಡುವೆ ಜೇನು, ಮೊಜಂಟಿ ಜೇನು ಅಥವಾ ನುಸ್ರಿ ಜೇನು ಮತ್ತು ಎಫಿಸ್ ಮೆಲಿಫೆರಸ್. ಇದರಲ್ಲಿ ಹೆಜ್ಜೇನು ಮತ್ತು ಕೋಲು ಜೇನು ಓಪನ್ ಸ್ಪೇಸ್ ನಲ್ಲಿ ಬೆಳಕಿನ ಜಾಗಗಳಲ್ಲಿ ಮರಗಳ ಮೇಲೆಲ್ಲ ತನ್ನ ಎರಿಗಳನ್ನ ಕಟ್ಟೋದ್ರಿಂದ ಅವುಗಳನ್ನ ಬಾಕ್ಸ್ ನಲ್ಲಿಟ್ಟು ಸಾಕೋದಕ್ಕೆ ಆಗೋದಿಲ್ಲ. ಮತ್ತೆ ಅವುಗಳು ಕಚ್ಚಿದರೆ ಸಾವು ಕೂಡ ಸಂಭವಿಸುತ್ತೆ. ಹಾಗಾಗಿ ಹೆಜ್ಜೇನು ಮತ್ತು ಕೋಲು ಜೇನು ಸಾಕಾಣಿಕೆಗೆ ಸರ್ಕಾರ ಪ್ರೋತ್ಸಾಹ ಕೊಡೋದಿಲ್ಲ. ಇನ್ನು ಉಳಿದ ಮೂರು ಜೇನು ಪ್ರಭೇದಗಳನ್ನು ಸಾಕಾಣಿಕೆ ಮಾಡಬಹುದು. ಅದರಲ್ಲಿ ತುಡುವೆ ಜೇನು ಸಾಕಾಣಿಕೆಗೆ ಸರ್ಕಾರದಿಂದ ಸಬ್ಸಿಡಿ ಕೂಡ ಸಿಗುತ್ತೆ. ಸರ್ಕಾರದ ಸಬ್ಸಿಡಿಯಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನೋಡೋದಾದ್ರೆ, ನನ್ಗೆ ಸಬ್ಸಿಡಿ ಬೇಡ, ಅದರ ರಾಮಾಯಣ ಬೇಡ, ಫುಲ್ ಹಣ ಕೊಡ್ತೀನಿ ಅನ್ನೋರಿಗೆ ಒಂದು ಜೇನು ಪೆಟ್ಟಿಗೆಯ ಬೆಲೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಸಬ್ಸಿಡಿ ಮೇಲೆ ತಗೊಳ್ಳೋದಾದ್ರೆ ಒಂದು ಪೆಟ್ಟಿಗೆಯ ಬೆಲೆ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಮೂರ್ ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಸಬ್ಸಿಡಿ ಹಣ ನಿಮ್ಮ ಅಕೌಂಟ್ಗೆ ಬರುತ್ತೆ. ಇನ್ನು ಜೇನು ಸಾಕಾಣಿಕೆಯ ಸ್ಕೀಮಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನೋಡಿದರೆ, ಒಂದು ಜೇನು ಕುಟುಂಬ ಸಮೇತ ಒಂದು ಪೆಟ್ಟಿಗೆ ಮತ್ತು ಅದರ ಸ್ಟ್ಯಾಂಡ್ ಸಿಗುತ್ತೆ. ಹೋದ ವರ್ಷ ಅದರ ಹಿಂದಿನ ವರ್ಷ ಎಲ್ಲ ಹೇಗಿತ್ತು ಅಂದ್ರೆ, ನಿಮ್ಮ ತಾಲೂಕು ತೋಟಗಾರಿಕಾ ಇಲಾಖೆನಲ್ಲೇ ಜೇನು ಸಾಕಾಣಿಕೆ ಪೆಟ್ಟಿಗೆ ಸಿಗ್ತಾ ಇತ್ತು. ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಪೆಟ್ಟಿಗೆ ತರ್ಬೋದಿತ್ತು. ಆದ್ರೆ ಈ ವರ್ಷ ಪ್ರತಿ ಜಿಲ್ಲೆ ತಾಲೂಕಿನಲ್ಲಿ ಯಾರೆಲ್ಲ ಜೇನು ಪೆಟ್ಟಿಗೆ ಮತ್ತು ಅದರ ಪರಿಕರಗಳನ್ನು ತಯಾರು ಮಾಡ್ತಾರೋ, ಅವುಗಳನ್ನ ಮಾರಾಟ ಮಾಡ್ತಾರೋ ಅಂತವರಿಗೆ ಟೆಂಡರ್ ಕೊಟ್ಟಿದೆ. ಸುಮಾರು ಇಪ್ಪತ್ನಾಲ್ಕು ಜನರ ಲೀಸ್ಟ್ ನಲ್ಲಿ ನಮಗೆ ಎಲ್ಲಿ ಹತ್ತಿರ ಆಗುತ್ತೋ ಅಲ್ಲಿ ಹೋಗಿ ನಾವು ಪೂರ್ತಿ ಹಣ ಅಂದ್ರೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಟ್ಟು ಬಾಕ್ಸ್ ಅನ್ನ ಮನೆಗೆ ತಂದು ಇಡಬೇಕು. ಆ ನಂತರ ಆ ಬಿಲ್ ಅನ್ನು ತೋಟಗಾರಿಕೆ ಇಲಾಖೆಗೆ ಕೊಟ್ಟರೆ ಅವರು ನಮ್ಮ ಜಾಗಕ್ಕೆ ವಿಸಿಟ್ ಮಾಡಿ ಫೋಟೋ ತೆಗೆದು ತಗೊಂಡು ಹೋಗ್ತಾರೆ ಮತ್ತು ಸಬ್ಸಿಡಿಗೆ ಅಪ್ಲೈ ಮಾಡ್ತಾರೆ. ನಮಗೆ ಸಬ್ಸಿಡಿ ಸಿಗುತ್ತೆ. ಈ ಸಬ್ಸಿಡಿ ಯೋಜನೆಗೆ ದಾಖಲೆಗಳು ಏನೆಲ್ಲ ಬೇಕು ಅಂತ ನೋಡೋದಾದ್ರೆ, ನೀವು ರೈತರಾಗಿದ್ರೆ ಜಮೀನಿದ್ರೆ ಅದರ ಆರ್ ಟಿ ಸಿ, ನಿಮ್ಮ Aadhaar card, PAN card, photo ಮತ್ತು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗುತ್ತೆ. ಇನ್ನು ರೈತರಲ್ಲದವರಿಗೆ ಆರ್ ಟಿ ಸಿ ಬಿಟ್ಟು ಮೇಲೆ ಹೇಳಿದ ಉಳಿದೆಲ್ಲ ದಾಖಲೆಗಳು ಬೇಕು. ನಾನು ಕೂಡ ಹೋದ ವರ್ಷನೇ ಒಂದೆರಡು ಬಾಕ್ಸ್ ತಂದು ಜೇನು ಸಾಕಾಣಿಕೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನನಗೆ ಬಾಕ್ಸ್ ಸಿಗ್ಲಿಲ್ಲ. ಈ ವರ್ಷ ಈ ರೀತಿಯ ರೂಲ್ಸ್. ನನ್ಗೆ ಬೇಕಾಗಿರೋ ಎರಡು ಬಾಕ್ಸ್ ತರೋಕೆ ನಾನು ನೂರ ನಲವತ್ತು ಕಿಲೋಮೀಟರ್ ಹೋಗ್ಬೇಕು ಶಿವಮೊಗ್ಗದ ಸೊರಬಕ್ಕೆ. ಸ್ವಂತ ವಾಹನ ಇದ್ರೆ ಹೋಗಿ ತರೋದಕ್ಕೆ ಏನು ಸಮಸ್ಯೆ ಅನಿಸೋದಿಲ್ಲ. ಆದ್ರೆ ಮನೆಯಲ್ಲಿ ಸ್ವಂತ ವಾಹನ ಇಲ್ಲ, ಗಾಡಿ ಮಾಡಿ ತರೋಕೆ ಬಾಡಿಗೆ ಜಾಸ್ತಿ ಆಗುತ್ತೆ. ಹೀಗೆಲ್ಲ ಇದ್ದಾಗ ಈ ರೀತಿಯ ಸಮಸ್ಯೆಗಳಿಂದ ಜೇನು ಕೃಷಿ ಪ್ರಾರಂಭ ಮಾಡಬೇಕು ಅನ್ಕೊಂಡವರು ಸಹ ಹಿಂದೇಟು ಹಾಕ್ತಾರೆ. ಅಷ್ಟು ದೂರ ಹೋಗಿ ಯಾರು ತರೋದು, ಸಾಯ್ಲಿ ಅನ್ಕೊಳ್ತಾರೆ. ಜೇನು ಕೃಷಿಗೆ ಪ್ರೋತ್ಸಾಹ ನೀಡುವಂತ ಸರ್ಕಾರ ಜೇನು ಕೃಷಿಯಲ್ಲಿ ಆಸಕ್ತಿ ಇರುವ ಸಾಮಾನ್ಯ ಬಡ ರೈತರಿಗೂ ಅನುಕೂಲವಾಗುವಂತ ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು ಅನಿಸುತ್ತೆ.
ಬೆಂಗಳೂರು, ದಾವಣಗೆರೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿತ್ರದುರ್ಗ ಅಲ್ಲೇ ಸುತ್ತಮುತ್ತಲಿರೋರು ತರೋದಕ್ಕೆ ಸುಲಭ ಆಗುತ್ತೆ. ಆದ್ರೆ ಚಿಕ್ಕಮಗಳೂರು ಜಿಲ್ಲೆಯವರು ಜೇನು ಪೆಟ್ಟಿಗೆ ತರಬೇಕು ಅಂದ್ರೆ ಶಿವಮೊಗ್ಗ, ದಾವಣಗೆರೆ, ದಕ್ಷಿಣ ಕನ್ನಡದ ಸುಳ್ಯ ಈ ಕಡೆ ಹೋಗ್ಬೇಕು, ಅದು ಅಷ್ಟು ದೂರ. ಹಾಗಾಗಿ ಬಡ ರೈತರ ಜೇನು ಸಾಕಾಣಿಕೆಯ ಆಸೆಗಳು ಹಾಗೆ ಉಳಿದು ಹೋಗುತ್ತದೆ ಅನ್ನೋದು ನನ್ನ ಭಾವನೆ. ಇದಾಗಿತ್ತು ಜೇನು ಕೃಷಿಯ ಬಗ್ಗೆ ಸಣ್ಣ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.